ಬನ್ನಿ ಬನ್ನಿ ಬನ್ನಿ. ಅಲ್ಲ, ನಿಮ್ಮ ಅಪ್ಪ ಅಮ್ಮ ಹೋಗ್ಬಿಟ್ರು ಅಂತ ಹೇಳಿದ್ರಿ, ಪಾಪ ಏನಾಗಿತ್ತು?
ಆಯುಸ್ ಮುಗ್ದಿತ್ತು.
ಬನ್ನಿ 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 ಬನ್ನಿ. ನೋಡಿ, ಇದೇ ನಿಮ್ ರೂಮು. ಆ ನಿಮಗೆ ಯಾವಾಗ ಎಲ್ಲಿ ನಾನು ಬೇಕೋ ಕರೀರಿ. ನೀವು ಕರೀದೆ ಹೋದ್ರು ನಾನೇ ಪರ್ಮನೆಂಟ್ ಆಗಿ ನಿಮ್ ಜೊತೆ ಸೆಟ್ಲ್ ಆಗ್ಬಿಡ್ತೀನಿ.
ಊಟ ತಿಂಡಿ ಮಾಡುವಾಗುನ ಅದು ನೀವಿಬ್ರು ಅಣ್ಣ ತಮ್ಮ ಅಂದ್ರಲ್ಲ, ಆ ಹುಡ್ಗಿರ್ ನೋಡ್ದಾಗ ಅವ್ರಿಗಿಲ್ದೇ ಇರೋ ಜೊಲ್ ಸುರ್ಸೋ ಬುದ್ಧಿ ನಿಮ್ಗೆ ಯಾಕೋ?
ಅದು ನಮ್ಮ ಅಪ್ಪ ಅಮ್ಮ ಹಣ್ಣು ಕೊಟ್ಬಿಟ್ಟು ಪ್ರಪಂಚನೇ ಸುತ್ಕೊಂಬ ಅಂದ್ರು.
ಆ
ಅವನು ಅಪ್ಪ ಅಮ್ಮನೇ ಸುತ್ಬಿಟ್ಟು ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟ. ಅದು ಅವನ ಭಕ್ತಿ.
ಓಹೋ.
ನಾನು ಹೇಳಿದ ತಕ್ಷಣ ಇಡೀ ಪ್ರಪಂಚ ಸುತ್ಕೊಂಡು ಮಲೇಷ್ಯಾ ಬ್ಯಾಂಕಾಕ್ ಅಂತ ಎಂತಂದಕ್ಕೆ ಸ್ವಲ್ಪ ಜಲ್ ಜಾಸ್ತಿ. ಹೌದು, ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಿದ್ರು?
ನಮ್ಮಮ್ಮ ಡಾನ್ಸರ್ ಆಗಿದ್ರು, ನಮ್ಮಪ್ಪ ಫೈಟರ್ ಆಗಿದ್ರು ಸಿನಿಮಾದಲ್ಲಿ.
ಓಹೋ, ಎಲ್ಲ ಅಂದ್ರ
ಅಂದ್ರೆ ನಮ್ಮಪ್ಪ ಫೈಟ್ ಶೆಟ್ಟಿ,
ಅಮ್ಮ
ನಮ್ಮಮ್ಮ ಸಿಲ್ಕ್ ಸ್ಮಿತಾ.
ಏನಿಲ್ಲ, ಸೇಮ್ ಸಿಲ್ಕ್ ತರನೇ ಇದ್ದೀರಾ. I am silk fan.
ಹಾಗಿದ್ರೆ ಅಲ್ಲೇ ಹೋಗಿ ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡಿ.
ಅಲ್ಲ, ಯೋಚನೆ ಮಾಡಿ, ಮಳೆಗಾಲ, ಗುಡುಗು ಮಿಂಚು ಸಿಡ್ಲು ಡಮಾರ್ ಅಂದ್ರೆ ತಪ್ಕೊಳಕಾದ್ರೂ ಒಬ್ಬ ಗಂಡಸು ಬೇಕಲ್ವಾ?
ಬೇಕು ಅಂತ ಯಾರು ಹೇಳಿದ್ದು?
ಆ ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ.
ಓ, ಗಣೇಶ ಸತ್ಯ ಸುಲಬ್ಧ.
ರಮಣ, ಆ ಪಾರ್ಸಲ್ ಎಲ್ಲ ಬೇಗ ಅಂಗಡಿ ಕಳಿಸ್ಬಿಡಿ.
ಆಯ್ತಣ್ಣ.
ನಮಸ್ಕಾರ ಸರ್.
ಏನಪ್ಪಾ
ನನ್ನ ಹತ್ರ ದುಡ್ಡಿಲ್ಲ, ಮಾಲ್ಗಳು ಕೊಟ್ರೆ ಮಾರ್ಕೊಂಬಂದ್ ಕೊಡ್ತೀನಿ.
ಲವ್, ದುಡ್ಡಿಲ್ದೆ ಯಾವನಾರು ಮಾಲ್ ಕೊಡ್ತಾನೇನ? ಹೋಗ ಹೋಗ.
Sir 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 please sir, ಹಾಗನ್ಬಿಡಿ. ಬೇಕಾದ್ರೆ ಸರ್ಟಿಫಿಕೇಟ್ ಇಟ್ಕೊಂಡು ಮಾಲ್ಗಳು ಕೊಡಿ ಸರ್.
ಹ ಲವ್, ಇದೇನು ಚಿನ್ನನ ಬೆಳ್ಳಿನ ಇದನ್ನ ಇಟ್ಕೊಂಡು ದುಡ್ಕೊಳಕ್ಕೆ? ಲೇ, ಓದಿದ್ದೀನಂತ್ಯಾ? ಹೋಗ್ ಎಲ್ಲಾರು ಹೋಗ್ ಹೋಗ್ ಕೆಲಸ ನೋಡೋಕ್ ಹೋಗಲೇ.
ಸರ್ ದಯವಿಟ್ಟು ಹಾಗನ್ಬಿಡಿ ಸರ್.